ನೋಡ್ರಿ, ಅಲ್ಲಿ ಸ್ವಿಮ್ಸ್ ಪಾರ್ಕ್ ಬಿಟ್ಟು ಅಲ್ಲಿಂದ ಟೀ ಕುಡಿದ್ಬಿಟ್ಟು ಬಂದ್ವಿ. ಅಪ್ಪ, ಡಾಲ್ಫಿನ್ ಹೌಸಿಗೆ ಬಂದಿದ್ವಿ. ಡಾಲ್ಫಿನ್ ಹೌಸ್ ಅಂದರೆ ಇದೇನಿಲ್ಲ, ಏನು ಬೇರೆ ಏನಿಲ್ಲ, ಸೂಸೈಡ್ ಪಾಯಿಂಟ್ ಅಂತ ಹೇಳ್ಬಿಟ್ಟು ಎಂಡ್ ಪಾಯಿಂಟ್. ಆದರೆ ವ್ಯೂ ಮಾತ್ರ ಈ ಇಲ್ಲಿರ್ತಕ್ಕಂಥ ಬೆಟ್ಟಗಳು ನೋಡಲಿಕ್ಕೆ ಖುಷಿ ರೀ. ನೀಲಗಿರಿ ಬೆಟ್ಟಗಳು ತುಂಬ ಚೆನ್ನಾಗಿದೆ. ನಮ್ಮ ಕರ್ನಾಟಕ ಘಾಟ್ಗಳಂತೂ ತುಂಬ ಬರ್ತವೆ, ಆಯಿತಾ. ಇಲ್ಲಿ ಕೊನೆ ಎಂಡ್ ಪಾಯಿಂಟ್ ಇದು. ತೋರಿಸ್ತೀನಿ ನೋಡಿ ಯಾವ ಥರ ಇದೆ ನೋಡ್ರಿ, ಹೆಂಗಿದೆ ನೋಡ್ರಿ. ಅಲ್ಲೊಂದು ಫಾಲ್ಸ್ ಕಾಣ್ತಿದೆ ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಮಧ್ಯದಲ್ಲಿ ಫಾಲ್ಸ್. ನೀವು ಆ ಫಾಲ್ಸ್ನ ನೋಡ್ಬೇಕಂತಂದರೆ ಊಟಿ ಟು ಕೋತಗಿರಿ ಬರಬೇಕು. ಕೋತಗಿರಿ ಬಂದು ಕೋತಗಿರಿಯಿಂದ ವಿಲೇಜ್ ಮುಖಾಂತರ ಬಂದರೆ ಅಲ್ಲೊಂದು ಟ್ರೆಕ್ಕಿಂಗ್ ಪಾಯಿಂಟ್ ಇದೆ. ಆ ಟ್ರೆಕ್ಕಿಂಗ್ ಪಾಯಿಂಟ್ ಮುಖಾಂತರ ನೀವು ಆ ಫಾಲ್ಸ್ ನಡ್ಕೊಂಬರ್ಬೇಕು. ಬಟ್ ಅಲ್ಲಿ ಬಿಡಲ್ಲ, ಆಯಿತಾ. ಟ್ರೆಕ್ಕಿಂಗ್ನವ್ರು ಬಂದುಬಿಟ್ಟು ಕರ್ಕೊಂಬರ್ತಾರೆ. ಲಾಸ್ಟ್ ಟೈಮ್ ನಾನು ಅಲ್ಲಿ ಬಂದಿದ್ದೆ ನೋಡಿ, ಡಾಲ್ಫಿನ್ ಹೌಸಿಂದ. ಸೊ ಇದು ನಿಂತ್ಕೊಂಡು ನೋಡಿದ್ರೆ ಈ ಫಾಲ್ಸ್ ಇಷ್ಟು ದೂರದಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ವಾಟ್ರು ಬರ್ತಾ ಇದೆ. ಮಿಸ್ಟ್ ನೋಡ್ರಿ, ಇಲ್ಲೇ ನಮ್ಮ ಕೈಯಲ್ಲೇ ಇಟ್ಕೊಳ್ಳೋ ಥರ ಇದೆ. ಹ್ಞೂ ಇದಕ್ಕಿಂತ ಪ್ಲೇಸ್ ಬೇಕಾ ನಮ್ಮ ಕರ್ನಾಟಕ, ನಮ್ಮ ತಮಿಳ್ನಾಡಲ್ಲಿ? ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಫಸ್ಟ್ ಉದಕಮಂಡಲ, ಇದು ಕರ್ನಾಟಕಕ್ಕೆ ಸೇರಿತ್ತು ಊಟಿ. ಈಗ ಇದು ತಮಿಳ್ನಾಡಾಗಿದೆ. ನಮ್ಮ ಮಹದೇಶ್ವರನ ಬೆಟ್ಟ ಅವ್ರಿಗೆ ಕೊಟ್ವಿ, ಊಟಿನ ನಾವು ಬಿಟ್ಕೊಟ್ವಿ. ಇದು ಹಿಸ್ಟ್ರಿ ಇದೆ ಹೇಳ್ತಾರೆ. ತುಂಬ ಜನ ಕನ್ನಡಿಗರು ಇಲ್ಲಿದ್ದಾರೆ ನೋಡಿ. ಪಾರ್ಕಿಂಗ್ ಸ್ಪೇಸ್ ಕಡಿಮೆ, ಎಂಡ್ ಪಾಯಿಂಟ್ ಅಲ್ವಾ. ಕೆಳಗೆ ಡೀಪ್ ಪಾಯಿಂಟ್ ನೋಡ್ರಿ, ಟೀ ಎಸ್ಟೇಟ್ನಲ್ಲೆಲ್ಲ ಫುಲ್ ಕಂಪ್ಲೀಟ್ ಟೀ ಎಸ್ಟೇಟ್ ನೋಡ್ರಿ. ಹ್ಞೂ ವರ್ಕ್ ಹೆಂಗೆ ಮಾಡ್ತಾರೆ ನೀವು. ಆಮೇಲೆ ಇನ್ನೊಂದು ಇನ್ನೊಂದು ವಿಷಯ ಹೇಳ್ತೀನಿ ರೀ. ನೋಡ್ರಿ, ಈ ಟೀ ಗಾರ್ಡನ್ ಇದೆಯಲ್ಲ, ಈ ಟೀ ಗಾರ್ಡನ್ ಒಂದ್ಸರಿ ನೀವು ಹಾಕ್ದ ಅಂದರೆ ಮಿನಿಮಮ್ ಅಂದ್ರೆ ನೂರು ವರ್ಷ ಇರುತ್ತೆ ಇದು. ಮೇಲೆ ಸೊಪ್ಪು ಬರ್ತಾ ಇರುತ್ತೆ, ಕಟ್ ಮಾಡ್ತಾ ಇರ್ತಾರೆ. ಮೇಲೆ ಸೊಪ್ಪು ಬರ್ತಾ ಇರುತ್ತೆ, ಕಟ್ ಮಾಡ್ತಾ ಇರ್ತಾರೆ. ಕಾಣ್ತಾ ಇದೆಯಲ್ಲ, ಒಂದು ನೂರು ವರ್ಷ, ಒಂದು ಶತಮಾನ ಇರುತ್ತೆ ಇದು ಟೀ ಗಾರ್ಡನ್ನು, ಆಯಿತಾ. ಅಷ್ಟು ಬೇಗ ಹೋಗಲ್ಲ ಇದು. ಬರೀ ಮೇಲೆ ಸೊಪ್ಪು ಮಾತ್ರ ಕಟ್ ಮಾಡ್ತಾರೆ ಅಷ್ಟೇ. ಸೊಪ್ಪು ಬರ್ತಾ ಇರುತ್ತೆ, ಕಟ್ ಮಾಡ್ತಾರೆ, ತಗೊಂಡು ಟೀ ಪುಡಿ ಮಾಡ್ತಾರೆ. ಇಲ್ಲಿ ಫ್ಯಾಕ್ಟ್ರಿಗಳು ಕೂಡ ತುಂಬ ಇದ್ದಾವೆ. ಟೀ ಫ್ಯಾಕ್ಟ್ರಿಲಿ ಎಕ್ಸ್ಪೋರ್ಟ್ ಆಗುತ್ತೆ ಹೊರ ಹೊರದೇಶಗಳಿಗೆ. ನೋಡಿರಿ, ಟೀ ಎಸ್ಟೇಟು ನೀವು ನೋಡ್ಬೇಕಂತಂದರೆ ನಮ್ಮ ಕರ್ನಾಟಕದಲ್ಲಿ ಕೂರ್ಗಲ್ಲಿದೆ. ಆಮೇಲೆ ಹಿರೇಬೈಲು, ನಾವು ಹೊರನಾಡಿಗೆ ಹೋಗೋ ರೋಡಲ್ಲಿ ಅಲ್ಲೇ ಸ್ವಲ್ಪ ಇದೆ ಹಿರೇಬೈಲು ಅಂತ ಹೇಳ್ಬಿಟ್ಟು. ಆಮೇಲೆ ನಿಮಗೆ ಮೂನಾರು ತುಂಬ ಫೇಮಸ್ಸು ಟೀ ಗಾರ್ಡನ್ ನೋಡಬೇಕಂದ್ರೆ. ಮೂನಾರು, ಊಟಿ, ಕಿಡಿ ಯಥೇಚ್ಛ ಬಂದ್ಬಿಟ್ಟು ಕಣ್ಣನ್ ದೇವನವ್ರದ್ದು ಎಸ್ಟೇಟ್ ತುಂಬ ಇದೆ. ಆಮೇಲೆ ಟಾಟಾದವ್ರದ್ದಂತೂ ತುಂಬ ಇದೆ, ಸಿಕ್ಕಾಬಟ್ಟೆ ಇದೆ. ಅವ್ರದಂತೂ ಕಾಫಿ ಟೀ ಎರಡೂ ಇದೆ. ಕೂರ್ಗಲ್ಲಿ ಲಕ್ಷ ಲಕ್ಷ ಎಕರೆ ಇದೆ ಅವ್ರದ್ದೆಲ್ಲ. ಯಾರ್ದು? ಟಾಟಾ ಕಂಪ್ನಿಯವ್ರದ್ದು. ಯಾಕಂದರೆ ಅವ್ರದ್ದು ಟಾಟಾ ಉಪ್ಪಿಂದ ಹಿಡಿದು ಫ್ಲೈಟ್ ತನಕ ಇದಾವೆ ಅವರೆಲ್ಲ, ಹೇಳೋಕ್ಕಾಗಲ್ಲ ಅವ್ರ ದೊಡ್ಡವ್ರ ಬಗ್ಗೆ. ಸೊ ನೋಡಿ, ಈ ಈ ಈ ವ್ಯೂ ಪಾಯಿಂಟ್ಗಳಿದೆಯಲ್ಲ, ಸ್ವಲ್ಪ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನೋಡ್ಲಿಕ್ಕೆ ಮಾತ್ರ ಚೆನ್ನಾಗೆ, ಆದರೆ ಇಲ್ಲೇನು ಸ್ಟೇಗೆಲ್ಲ ಅವಕಾಶ ಇರಲ್ಲ. ನಿಮಗೆ ಸ್ಟೇಗೆ ಬೇಕಂತಂದರೆ ರೆಸಾರ್ಟ್ ಥರ ಇರುತ್ತಲ್ಲ, ಅಲ್ಲೇ ಹೋಗಿ ಸ್ಟೇ ಮಾಡಬೇಕು. ಟೀ ಗಾರ್ಡನ್ಗಳೆಲ್ಲ ಇದೆ. ಆದರೆ ಕಾಸ್ಟ್ ಕೇಳಿದರೆ ಮಾತ್ರ ನೀವು <laughs> ಅಲ್ಲಿ ಹತ್ರ ಕೂಡ ಹೋಗಲ್ಲ ಅನಿಸುತ್ತೆ, ಅಷ್ಟು ಕಾಸ್ಟ್ ಇರುತ್ತೆ. ನೋಡಿ ಎಷ್ಟು ಸುಂದರವಾಗಿದೆ ನೋಡ್ರಿ. ಹಿಂದೆ ಮಿಸ್ಟ್ ನೋಡ್ರಿ, ಮಿಸ್ಟು ಮೋಡ ಹಂಗೆ ಕೈಯಲ್ಲೇ ಹಿಡ್ಕೋಬೋದು, ಆ ಥರ ಇದೆ ನೋಡ್ರಿ. ಡಾಲ್ಫಿನ್ ಹೌಸ್ ಎಂಡ್ ಪಾಯಿಂಟ್ ಇಲ್ಲಿಗೆ ಲಾಸ್ಟ್ ಆಗುತ್ತೆ. ನಮಗೆ ಟೀ ಗಾರ್ಡನ್ ನೋಡ್ಬೇಕಂದ್ರೆ ತುಂಬ ಖುಷಿ ಆಗುತ್ತೆ ರೀ. ಹ್ಞೂ ಆ ಫಾಲ್ಸ್ ಹೆಸರು ಬಂದ್ಬಿಟ್ಟು ಕ್ಯಾಥ್ರಿನ್ ವಾಟರ್ ಫಾಲ್ಸ್ ನೋಡ್ರಿ, ಆಯಿತಾ. ಅಲ್ಲಿ ಅಲೋಡ್ ಇಲ್ಲ, ಕೋತಗಿರಿ ರೋಡಿಂದ ಬರಬೇಕು. ಬಟ್ ಆದರೆ ಅವರೆಲ್ಲ ಕೆಲವರು ಟ್ರೆಕ್ಕಿಂಗ್ನವರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಡು ಅಲ್ಲಿಗೆ ಬರ್ತಾರೆ. ಯಾಕಂದರೆ ನಾನೇ ಒಂದ್ಸರಿ ಕರ್ಕೊಂಬಿಟ್ಟು ಬಂದಿದ್ದೀನಿ ಕ್ಯಾಥ್ರಿನ್ ವಾಟರ್ ಫಾಲ್ಸ್ ಅಂತ ಹೇಳ್ಬಿಟ್ಟು. ನೋಡಿ, ಎಲ್ಲ ಇದೆಲ್ಲ ಬಂದ್ಬಿಟ್ಟು ಇಂಗ್ಲೀಷ್ ಹೆಸರುಗಳಿದ್ದಾವೆ. ಓನಾಗಿ ಇಲ್ಲಿ ಯಾರವೂ ಇಲ್ಲ, ತಮಿಳ ಹೆಸರಿಲ್ಲ, ಕನ್ನಡ ಇಲ್ಲ, ಏನಿಲ್ಲ, ಜಾಸ್ತಿ ಇಂಗ್ಲೀಷ್ ಹೆಸರುಗಳು, ಆಯಿತಾ. ನ್ಯೂ ಕಪಲ್ ಹೊಸ ಜೋಡಿಗಳು ಬರ್ಲಿಕ್ಕಂತೂ ಎಂಜಾಯ್ ಮಾಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಮಕ್ಕಳು ಮರಿ ಕರ್ಕೊಂಬರ್ಲಿಕ್ಕಂತೂ ಇನ್ನೂ ಚೆನ್ನಾಗಿದೆ. ಮಕ್ಕಳ ಎಂಜಾಯ್ಮೆಂಟು ಸೂಪರು. ನೋಡಿ ಕರ್ನಾಟಕ ಗಾಡಿಗಳು ಇವಾಗ ನಾನ್ ಪೀಕು, ಆಯಿತಾ. ಇವಾಗಲೇ ಇಷ್ಟು ಜನ ಇದೆ. ನೀವು ಪೀಕ್ ಟೈಮಲ್ಲಿ ಬಂದರೆ ಇಲ್ಲಿ ಕಾಲಿಡೋಕ್ಕೆ ಜಾಗ ಇಲ್ಲ ರೀ. ಕಿಲೋಮೀಟ್ರ್ ಗಟ್ಟಲೆ ನಾವು ಕಾಯಬೇಕು ಎಲ್ಲಿ ರೋಡಲ್ಲಿ ಗಾಡಿ ಖಾಲಿ ಆಗೋ ತನಕ. ಒಂದು ಪ್ಲೇಸ್ ನೋಡೋಕೆ ಒಂದೊಂದು ದಿನ ಆಗುತ್ತೆ ಗೊತ್ತಾ. ನೋಡ್ರಿ, ಈ ಡೀಪಾಗಿ ಕಾಣ್ತಿದ್ದೀನಲ್ಲ, ಫುಲ್ಲು ಡೀ ಫುಲ್ಲು ಕೆಳಗಡೆ ಹೋಗ್ಬಿಟ್ಟು ಅಂತಂದ್ರೆ ನೀವು ನೀವು ಆ ಕಡೆ ಸೈಡ್ ನೋಡ್ತಾ ಇದ್ರೆ ಕಾಣ್ತಾ ಇದ್ರೆ ನೋಡಿ, ಆ ಸೈಡ್ ನೋಡ್ತಾ ಇರ್ರಿ, ಇಲ್ಲಿ ಕಾಣ್ತಿದ್ರಿ ಮನೆಗಳೆಲ್ಲ ಕಾಣ್ತಿದ್ರೆ ನೋಡಿ. ಸೊ ಆ ಕಡೆ ಡೌನ್ ಹೋಗ್ತಿದ್ದಂಗೆ ಮೇಟುಪಾಳ್ಯಂ. ನಾವು ಫುಲ್ಲು ಹೈಟಲ್ಲಿದ್ದೀವಿ. ಹೆಚ್ಚು ಕಮ್ಮಿ ಏನಿಲ್ಲ ಅಂದರೂ ಇದು ಒಂದು ಒಂದೊಂದುವರೆ ಸಾವಿರ ಫಿಟ್ ಇರ್ಬೋದು ಅಲ್ಲಿ ಮೇಟುಪಾಳ್ಯಮಿಂದ ನನ್ನ ಪ್ರಕಾರ. ನೋಡೋಣ ಡಾಲ್ಫಿನ್ ಹೌಸ್ ಹೆಂಗಿದೆ ಅಂತ. ಜನ ಕ್ರೌಡ್ ಇದೆ ಅಲ್ಲೇ, ಎಲ್ಲ ಸ್ಟೇಟ್ನವರು ಬರ್ತಾರೆ. ಕರ್ನಾಟಕ, ಆಂಧ್ರ, ತಮಿಳ್ನಾಡಿನವರು, ಒಡಿಶಾದವರು, ಡೆಲ್ಲಿಯವರು, ನಮ್ಮ ಇಂಡಿಯಾದವರು ಎಲ್ಲ ಕಡೆಯಿಂದನೂ ಬಂದು ಎಲ್ಲ ಜಾಗನೂ ನೋಡಲೇಬೇಕಂತ ಬಂದ್ಬಿಡ್ತಾರೆ. ಆದರೆ ಪ್ಲೇಸಸ್ಸು ಕೂಡ ಹಂಗೆ ಇದೆ.
ಟೂರಿಸ್ಟ್ನವ್ರಿಗೆ ಅಟ್ರಾಕ್ಷನ್ ಆಗಂಗೆ ಇದೆ. ನಮ್ಮವರು ಬಂದು ಎಲ್ಲ ಕೂತ್ಕೊಂಡಿದ್ದಾರೆ ನೋಡ್ರಿ, ಫುಲ್ಲು ಟಯರ್ಡ್ ಆಗಿದ್ದಾರೆ. ಇವನಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗೈತೆ, ಜ್ಯೂಸ್ ಕುಡಿತಾ ಇದ್ದಾರೆ ಅವ್ರ ಅಮ್ಮ ಮಮ್ಮಿ. ಹಾಂ, ಫುಲ್ಲು ರೋದನೆ ಕೊಡ್ತಾನೆ ಇವನೊಬ್ಬ ನಾನು. ಹಾಂ, ಜ್ಯೂಸ್ ಜ್ಯೂಸ್ ಕುಡಿತಾ ಇದ್ದಾರೆ. ಹಾಂ, ಇಲ್ಲಿ ಬಂದರೆ ನೀವು ನೋಡಿ, ಹ್ಞೂ ಆಲ್ಮೋಸ್ಟು ನಿಮಗೆ ಲೋಕಲ್ ವೈನ್, ಯಥೇಚ್ಛ ವೈನ್ ಸಿಗುತ್ತೆ, ಆಯಿತಾ. ಸೊ ಇಲ್ಲಿ ತಿನ್ನೋಕೆ ಹೋಟ್ಲುಗಳೆಲ್ಲ ಏನು ಕಡಿಮೆನೆ, ಅಥವಾ ಬ್ರೆಡ್ ಆಮ್ಲೆಟು, ಮೆಕ್ಕೆಜೋಳ ಈ ಥರದವು. ಆಮೇಲೆ ನೀಲಗಿರಿ ತೈಲ ತುಂಬ ಫೇಮಸ್ ಇಲ್ಲಿ. ನೀಲಗಿರಿ ತೈಲ ಈ ಕಾಲು ನೋವು, ಸೊಂಟ ನೋವು, ಮಂಡಿ ನೋವು, ತಲೆನೋವು, ಅರ್ಧ ತಲೆನೋವು ಅಂತ ಹೇಳ್ಬಿಟ್ಟು ಬರುತ್ತಲ್ಲ, ಸೊ ಆ ನೀಲಗಿರಿ ತೈಲ ಬಂದ್ಬಿಟ್ಟು ಇಲ್ಲಿ ಅತಿ ಹೆಚ್ಚು ಸಿಗುತ್ತೆ. ಪ್ಯೂರ್ಲಿ ಆಯಿಲು ಭಾಳ ಚೆನ್ನಾಗಿರುತ್ತೆ. ಯಾಕಂದರೆ ಯೂಸ್ ಮಾಡಿರೋರಿಗೆ ಅದು ಗೊತ್ತು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ಆಯಿತಾ. ಸುಸ್ತಾಗ್ಬಿಟ್ಟ ನೋಡ್ರಿ ಇವ್ರು ನಮ್ಮವರು ಜ್ಯೂಸ್ ಕುಡಿತಾವ್ರೆ. ಈ ಕಡೆ ಕುದುರೆ ಬೇರೆ ಐತೆ, ಕುದುರೆ ಸವಾರಿ ಮಾಡಬೇಕು, ಆಯಿತಾ. ನೋಡೋಣ ನೋಡ್ರಿ, ಫ್ರೂಟ್ಸು ಫ್ರೆಶ್ ಆಗಿ ಹೆಂಗಿದೆ. ಹ್ಞೂ, ಇಲ್ಲಿ ಒಂಥರ ಫ್ರಿಜ್ಜಲ್ಲಿ ಇಟ್ಟಂಗೆ ಫ್ರೂಟ್ಸ್ಗಳು ನೋಡಿ. ಊಟಿ ಆ್ಯಪಲ್ ನೋಡಿ ಎಷ್ಟು ಚೆನ್ನಾಗಿದೆ. ಹ್ಞೂ, ಇದು ನಮ್ಮ ಕಡೆ ಟೊಮಟೆ ಹಣ್ಣು ಇದ್ದಂಗಿದೆ, ಬಟ್ ಅದು ಊಟಿ ಆ್ಯಪಲ್ಲು. ಟೂರಿಸ್ಟ್ ಜಾಗಗಳಲ್ಲಿ ಏನೇನು ಸಿಗುತ್ತೆ ಅಂತಂದರೆ ನೋಡಿ ಈ ಥರದ ಸಿಗ್ತಾವೆ ಅಷ್ಟೇ. ಹೊತ್ಕೊಂಡು ಹೋಗೋವು, ಹಾಕೊಳ್ಳೋವು, ಇಂಥವೇ ಮಾರೋದು. ಆಮೇಲೆ ಮಸಾಲೆ ಪದಾರ್ಥಗಳು, ಆಯಿತಾ, ವೆರೈಟಿ ವೆರೈಟಿ. ಹಾಂ, ನೀಲಗಿರಿ ತೈಲ, ಸೊ ಏನೇನೋ ಆಯುರ್ವೇದಿಕ್ ಐಟಮ್ಮು.
रवि भैया, ये चिली है ना जो बहुत तीखा वाला, पूछो तो थोड़ा।
ಹ್ಞೂ, ಏ ಸಾಂಬಾರ್ ಚಿಲ್ಲಿ ನೋಡಿ. ಎಲ್ಲ ಕಡೆ ಎಲ್ಲೋದ್ರೂ ಇಡೀ ಎಂಟೈರ್ ನೀಲ ನೀಲಗಿರಿ ಡಿಸ್ಟಿಕ್ಕಲ್ಲಿ ಮಸಾಲೆ ಪದಾರ್ಥಗಳು. ಎಲ್ಲಿ ನೀವು ಮಡಿಕೇರಿ ಹೋದರೂ ಅಷ್ಟೇ, ತೇಕಡಿ ಹೋದರೂ ಅಷ್ಟೇ, ಮೂನಾರ್ ಹೋದರೂ ಅಷ್ಟೇ, ಟೂರಿಸ್ಟ್ ಪ್ಲೇಸಲ್ಲಿ ಅತಿ ಹೆಚ್ಚು ಮಸಾಲೆ ಪದಾರ್ಥಗಳು ನೋಡಿ. ಇದು ಸಾಂಬಾರು ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ. ನಾಲ್ಕು ಹಾಕಿದರೆ ಸಾಕು ಸಾಂಬಾರಿಗೆ. ಎಲ್ಲ ಕಡೆ ನೋಡಿ, ಇಲ್ಲಿಗಳು ಅಷ್ಟೇ ಯಥೇಚ್ಛ ನೀಲಗಿರಿ ಆಯಿಲು, ನೀಲಗಿರಿ ತೈಲ, ಆಯಿತಾ. ಎಲ್ಲ ತುಂಬ ಬೆಳೀತಾರೆ ಇಲ್ಲಿ ಯಥೇಚ್ಛ. ಗಿಡಮೂಲಿಕೆಗಳು ಮಾತ್ರ, ಗಿಡಮೂಲಿಕೆಗಳು ಕೂಡ ತುಂಬ ಯಥೇಚ್ಛ ಸಿಗುತ್ತೆ ಇಲ್ಲಿ. ಯಾಕಂದರೆ ನೀಲಗಿರಿ ಡಿಸ್ಟಿಕ್ಕಲ್ಲಿ ಫಾರೆಸ್ಟ್ ಏರಿಯಾ ತುಂಬ ಇದೆ ನೋಡಿ. ಒಂದೊಂದು ಒಂದೊಂದು ಡಿಫ್ರೆಂಟಾಗಿ ಒಂದೊಂದಿದೆ. ಹ್ಞೂ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಕಾಸ್ಟ್ ಇರುತ್ತೆ ಆಯಿತಾ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ರಿ ಡಾಲ್ಫಿನ್ ಹೌಸ್ ಇದೆ. ಹಾಂ, ಯಾವ ಎಷ್ಟು ಎಷ್ಟಣ್ಣ ಡ್ರೈವರ್ ನೋಡ್ರಿ. ಏನಿದೆ ಅಂದರೆ ಇದರಲ್ಲಿ ಅಯ್ಯೋ ಎಲ್ಲೋದ್ರೂ ಸಿಗ್ತಾರಲ್ರಿ ನಮಗೆ. ಹಾಂ, ಮೊಬೈಲ್ ಗಿಬೈಲ್ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಹಾಂ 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 ಇರಲಿ ಪರವಾಗಿಲ್ಲ, ನಮ್ಮ ಬ್ರದರನ್ನೇ. ಕೋತಿ ನೋಡೋಕೆ ಒಂಥರ ಚೆನ್ನಾಗ. ಇಷ್ಟೇ ನೋಡ್ರಿ, ಬೇರೆ ಇನ್ನೇನಿಲ್ಲ. ಸುತ್ತ ಒಂದು ರೌಂಡ್ ಹೊಡಿಯೋದು, ಮೇಲ್ಗಡೆ ಒಂದು ವ್ಯೂ ಪಾಯಿಂಟ್ದು ಇದು ಮಾಡಿದ್ದಾನೆ, ಕಾಣ್ತಿದೆಯಲ್ಲ ಅಲ್ಲೊಂದು ಹೌಸ್ ಥರದ್ದು ಮಾಡಿದ್ದಾನೆ. ಇದು ಫುಲ್ಲು ಒಂದು ರೌಂಡ್ ಹಾಕೋದಷ್ಟೇ.